ಮೂಲಭೂತ ಸೌಕರ್ಯ ಹೊಂದಿದ ಅಂಗನವಾಡಿ ಕೇಂದ್ರಗಳಿಗೆ ಶಾಸಕ ರಾಜು ಕಾಗೆ ಟಿವಿಯನ್ನು ವಿತರಣೆ ಮಾಡಿದರು. ಈ ಸಮಯದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದಂತಹ ಸಿಡಿಪಿಒ ರವಿ ಗುದ್ದಿಗೇನವರ, Kagwad ಸಿಡಿಪಿಒ ವ್ಯಾಪ್ತಿಯಲ್ಲಿ ಮುನ್ನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳಿದ್ದು ಅದರಲ್ಲಿ ಎಪ್ಪತ್ನಾಲ್ಕು ಕೇಂದ್ರಗಳು ಮೂಲಭೂತ ಸೌಕರ್ಯಗಳು ಹೊಂದಿವೆ. ಇನ್ನು ಅಂತಹ ಅಂಗನವಾಡಿ ಕೇಂದ್ರಗಳಿಗೆ ಟಿವಿಯನ್ನ ನೀಡುತ್ತಿದ್ದೇವೆ ಎಂದು ಅವರು ಹೇಳಿಕೊಂಡಿದ್ರು. ಇನ್ನು ಈ ಸಮಯದಲ್ಲಿ ಅಧಿಕಾರಿಗಳು, ಅಂಗನವಾಡಿ ಮೇಲ್ವಿಚಾರಕರು, ಸಿಬ್ಬಂದಿಯವರು ಕೂಡ ಉಪಸ್ಥಿತರಿದ್ದರು.
ಸರ್, ನಮ್ಮಲ್ಲಿ ಒಟ್ಟು ನಮ್ಮ ಯೋಜನೆಯಲ್ಲಿ ಒಟ್ಟು ಮುನ್ನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳಿವೆ. ಅದರಲ್ಲಿ ಎಪ್ಪತ್ನಾಲ್ಕು ಸಕ್ಷಮ ಅಂಗನವಾಡಿ ಕೇಂದ್ರಗಳಿವೆ. ಸಕ್ಷಮ ಅಂದರೆ ಮೂಲಭೂತ ಸೌ ಸೌಕರ್ಯ ಇರುವ ಅಂಗನವಾಡಿ ಕೇಂದ್ರಗಳು. ಮೂಲಭೂತ ಸೌಕರ್ಯ ಯಾವ ಅಂದರೆ ಶೌಚಾಲಯ ಮತ್ತು ಕುಡಿಯುವ ನೀರಿನ ಸೌಲಭ್ಯ, ವಿದ್ಯುತ್ ಸಂಪರ್ಕ ಇಂಥವೆಲ್ಲ ಇದ್ದುದು ಸಕ್ಷಮ ಅಂಗನವಾಡಿ ಕೇಂದ್ರಗಳಿಗೆ ಒಟ್ಟು ಎಪ್ಪತ್ನಾಲ್ಕು ನಲವತ್ತ್ಮೂರು ಇಂಚಿನ ಎಲ್ ಇ ಡಿ ಟಿ ವಿಗಳು ಬಂದಿದ್ದವು. ಅದರಂತೆ ಇವತ್ತು ಸನ್ಮಾನ್ಯ ಶಾಸಕರ ಹಸ್ತದಿಂದ ಸಾಂಕೇತಿಕವಾಗಿ ಒಂದು ಎಲ್ ಇ ಡಿ ಟಿ ವಿಯನ್ನು ವಿತರಿಸಿ ನಾವು ಚಾಲನೆಯನ್ನು ಚಾಲನೆಯನ್ನು ಕೊಟ್ಟಿದ್ದೀವಿ. ಉಳಿದ ಟಿ ವಿಗಳನ್ನು ನಾವು ಅವರಿಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕಚೇರಿಗೆ ಕರೆಸಿ ವಿತರಿಸ್ತೀವಿ.